ಈ ಉಪಾಯಗಳಿಂದ ನಿಮ್ಮ ಮೆದುಳುಗಳಿಗೆ ಸಂತೋಷದ ಅನುಭವ ನೀಡಬಹುದಂತೆ. ಅದೇನಪ್ಪಾ ಅಂದ್ರೆ, ಯಾರಿಗೆ ತಾನೇ ಖುಷಿಯಾಗಿ ಇರೋಕೆ ಆಸೆ ಇರಲ್ಲ ಹೇಳಿ? ಪ್ರತಿಯೊಬ್ಬನು ಖುಷಿಯಾಗಿ ನೆಮ್ಮದಿಯಾಗಿ ಇರಬೇಕು ಅಂತಾನೆ ಆಸೆ ಪಡ್ತಾನೆ. ಆದ್ರೆ ನಾವು ಖುಷಿಯಾಗಿ ಇರ್ಬೇಕು ಅಂದ್ರೆ ನಮ್ಮ ಮೆದುಳಿನಲ್ಲಿ ಡೋಪಮೈನ್ ಅಂಶ ಜಾಸ್ತಿಯಾಗಿರ್ಬೇಕಂತೆ. ಆದ್ರಿಂದ ಅದನ್ನ ಹೆಚ್ಚಿಗೆ ಮಾಡಿಕೊಳ್ಳೋಕೆ ನಾವು ಏನೇನ್ ಮಾಡ್ಬೇಕು ಮತ್ತೆ ನಾವು ಹೇಗಿದ್ರೆ ನಮ್ಮ ಮೆದುಳು ಖುಷಿಯಾಗಿರುತ್ತೆ ಅಂತ ನಾನು ಇಲ್ಲಿ ಹೇಳುತ್ತೇನೆ ಬನ್ನಿ. ನಾವು ಖುಷಿಯಾಗಿರ್ಬೇಕಾದ್ರೆ ಯಾವುದೇ ಚಟಕ್ಕೆ ಬಲಿಯಾಗಬಾರ್ದು. ಅಂದ್ರೆ ಮದ್ಯಪಾನ, ಡ್ರಗ್ಸ್, ಶಾಪಿಂಗ್, ಸೆಲ್ಫಿ ಇಂತಹ ದುರ್ಚಟಗಳಿಗೆ ನಾವು ಬಲಿಯಾಗಬಾರ್ದು. ಅಷ್ಟೇ ಅಲ್ಲದೆ ನಾವು ಮಾಡುವ ಪ್ರತಿ ಕೆಲಸನೂ ಪಟ್ಟಿ ಮಾಡಿಕೊಂಡು ಮುಗಿದ ತಕ್ಷಣ ಅದನ್ನ ಟಿಕ್ ಮಾಡಿಕೊಂಡು ಒಂದು ಶಿಸ್ತನ್ನ ಪಾಟಿಸಬೇಕು. ಅಷ್ಟೇ ಅಲ್ಲದೆ ಕ್ರಿಯೇಟಿವ್ ಆಗಿ ಏನಾದ್ರೂ ಮಾಡ್ತಾನೆ ಇರ್ಬೇಕು. ಅಂದ್ರೆ ಸುಮ್ಮನೆ ಕೂಡದೆ ಬಣ್ಣ ಹಚ್ಚೋದಾಗ್ಲಿ, ಬರೆಯೋದಾಗ್ಲಿ, ಕ್ರಾಫ್ಟ್ ಮಾಡೋದಾಗ್ಲಿ, ಹಾಡೋದಾಗ್ಲಿ, ಹೀಗೆ ಯಾವ್ದಾದ್ರೂ ಕ್ರಿಯೇಟಿವ್ ಆಕ್ಟಿವಿಟಿಯಲ್ಲಿ ತೊಡಗಿಕೊಂಡಿರ್ಬೇಕು. ಅಷ್ಟೇ ಅಲ್ಲದೆ ವ್ಯಾಯಾಮವನ್ನ ನಿರಂತರವಾಗಿ ಮಾಡ್ತಾ ಇರ್ಬೇಕು. ಇವೆಲ್ಲ ಒಂದು ಕಡೆ ಆದ್ರೆ ಯಾವ್ದಾದ್ರೂ ಒಳ್ಳೆ ಅಭ್ಯಾಸ ರೂಢಿ ಮಾಡಿಕೊಳ್ಳಿ. ಅಂದ್ರೆ ದಿನನಿತ್ಯ ಮಾಡುವ ವ್ಯಾಯಾಮನೂ ಆಗಿರಬಹುದು. ಮಾಡಿದ ದಿನ ಕ್ಯಾಲೆಂಡರ್ ನಲ್ಲಿ ಟಿಕ್ ಮಾಡಿಕೊಳ್ಳಿ. ಅಷ್ಟೇ ಅಲ್ಲದೆ ದೇಹದಲ್ಲಿ ಟೈರೋಸಿನ್ ಅಂಶ ಜಾಸ್ತಿ ಮಾಡಿಕೊಳ್ಳಬೇಕು. ಟೈರೋಸಿನ್ ಅನ್ನೋದು ಡೋಪಮೈನ್ ನ ರಚಿಸುವ ಅಂಶ. ಬಾದಾಮಿ, ಬಾಳೆಹಣ್ಣು, ಚಿಕನ್, ಚಾಕ್ಲೇಟ್, ಕಾಫಿ, ಮೊಟ್ಟೆ, ಗ್ರೀನ್ ಟೀ, ಹಾಲು, ಮೊಸರು, ಕಲ್ಲಂಗಡಿ ಹಣ್ಣು ಇವನ್ನೆಲ್ಲ ತಿಂದ್ರೆ ಟೈರೋಸೈನ್ ಅಂಶ ಜಾಸ್ತಿ ಮಾಡುತ್ತೆ. ಆಗ ಡೋಪಮೈನ್ ಕೂಡ ಜಾಸ್ತಿ ಆಗುತ್ತೆ. ಇನ್ನು ಹಾಡು ಕೇಳೋದ್ರಿಂದ ಮೈಂಡ್ ಫ್ರೆಶ್ ಆಗುತ್ತೆ ಅಂತಾರೆ. ಹೌದು, ನಿಜ. ಇದೇ ಕಾರಣಕ್ಕೆ ನಾವು ಹಾಡನ್ನ ಕೇಳ್ತಾ ಇದ್ರೆ ನಮ್ಮ ಡೋಪಮೈನ್ ಅಂಶ ಕೂಡ ಜಾಸ್ತಿ ಆಗುತ್ತೆ. ಹೀಗಾಗಿ ಮೆದುಳು ಖುಷಿಯಾಗಿರುತ್ತೆ. ಅಷ್ಟೇ ಅಲ್ಲದೆ ಪ್ರತಿದಿನ ಧ್ಯಾನ ಮಾಡೋದ್ರಿಂದ ನಮ್ಮ ಮೆದುಳಿನ ಡೋಪಮೈನ್ ಅಂಶ ಜಾಸ್ತಿಯಾಗಿ ನಮ್ಮ ವಿಷಯನ ಅತಿಯಾಗಿ ಯೋಚನೆ ಮಾಡ್ತೀವಿ. ಆ ಯೋಚನೆ ಮಾಡೋದು ಒಳ್ಳೇದಲ್ಲ ಅಂತ ಹೇಳಿ ನಾವು ಪ್ರತಿದಿನ ಧ್ಯಾನ ಮಾಡೋದ್ರಿಂದ ಆ ಯೋಚನೆಯಿಂದ ದೂರ ಸರಿತೀವಿ. ಇನ್ನು ದೇಹದ ವಿಷಕಾರಿ ಅಂಶಗಳನ್ನ ಇದು ಹೊರಗೆ ಹಾಕುತ್ತೆ. ನಮಗೆ ಗೊತ್ತಿಲ್ಲದೆ ನಮ್ಮ ದೇಹದಲ್ಲಿ ಕೋಟ್ಯಾಂತರ ಬ್ಯಾಕ್ಟೀರಿಯಾಗಳು ಮತ್ತೆ ಅಷ್ಟೇ ವಿಷಕಾರಿ ಅಂಶಗಳಿರ್ತವೆ. ಇದನ್ನೆಲ್ಲ ಹೊರಗೆ ಹಾಕಬೇಕು ಅಂದ್ರೆ ಒಳ್ಳೆ ಊಟ ಮಾಡ್ಬೇಕು, ಚೆನ್ನಾಗಿ ನಿದ್ದೆ ಮಾಡ್ಬೇಕು, ಎಣ್ಣೆ, ಜಿಡ್ಡು, ಸಕ್ಕರೆ ಪದಾರ್ಥಗಳನ್ನ ಮಿತಿ ಮೀರಿ ತಿನ್ಲೇಬಾರ್ದು.
If you like this video, ಬೇಗ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ ಹಾಗೂ ಯೋಯೋ ಟಿವಿ ಕನ್ನಡವನ್ನು ಸಬ್ಸ್ಕ್ರೈಬ್ ಮಾಡಿ.